ಓಕೆ, ಸೊ ಈಗ ನಾನು ಯೋಗವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಇವತ್ತು. ನನಗೆ ಮೇಯ್ನ್ ಬೇಕಾಗಿರೋವಂಥದ್ದು ಯಾವುದು? ನಾನು ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಸೊ ಯಮ ನಿಯಮಗಳನ್ನು ನಾನು ಪಾಲನೆ ಮಾಡಿದ್ದೀನಿ ಇಲ್ಲಿ. ಈಗ ನಾನು ಯೋಗ ಮಾಡಬೇಕು, ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದಿದ್ದೀನಿ ಅಂದರೆ ದೇಹ ಶುಚಿಯಾಗಿದೆ, ಮನಸ್ಸು ಶುಚಿಯಾಗಿದೆ. ಇವೆರಡರ ಜೊತೆ ಏನು ಶುಚಿಯಾಗಿರಬೇಕು ಅಂತ ಲಾಸ್ಟಲ್ಲಿ ಹೇಳಿದ್ದೆ ನಾನು. ಕೆಲವು related videos, small small videos ನಾನು ಕ್ಲಾಸ್ನಲ್ಲಿ ಏನು ಹೇಳಿರ್ತೀನಿ, ಕೆಲವು ಆಯ್ದ ಇದನ್ನು ರೆಕಾರ್ಡೆಡ್ ಹಾಗೆ ಯೂಟ್ಯೂಬ್ನಲ್ಲಿ ಇರುತ್ತೆ, ನೀವು ಕೇಳಿರ್ತೀರ. ಸೊ ಲಾಸ್ಟ್ ಕ್ಲಾಸ್ನಲ್ಲಿ ವೀಡಿಯೋ ಯಾರು ಕೇಳಿದ್ರಿ? ಲಾಸ್ಟ್ ವೀಡಿಯೋ ಅಪ್ಲೋಡು ಕೇಳಿಲ್ಲ, ಕೇಳ್ಕೋಬೇಕು. ಯಾವುದೋ ಒಂದು ವೀಡಿಯೋ ಅಲ್ಲಿ ಬಂದಿದೆ ಅಂದರೆ ಯಾವುದೋ ಒಂದು ಇಂಪಾರ್ಟೆಂಟ್ ಇದೆ ಅಂತ ಅರ್ಥ. ಅರ್ಥ ಆಯ್ತಾ? ಯಾವಾಗಲಾದ್ರು ಫ್ರೀಯಾಗಿರುವಾಗ ಅಲ್ಲಿ ಯಾವುದು ಟೈಮ್ ಪಾಸ್ ವೀಡಿಯೋ ಯಾವುದೂ ಇರಲ್ಲ, ಗೊತ್ತಾಯ್ತಲ್ಲ? ಓಕೆ, ಫಸ್ಟು ಸ್ಥಳದ ಸ್ವಚ್ಛತೆ ಭಾಳ ಮುಖ್ಯ. ಸ್ಥಳದ ಸ್ವಚ್ಛತೆ, ಸ್ವಚ್ಛತೆ ಜೊತೆಗೆ ಕೆಲವರು ಕಿಟಕಿ ಬಾಗಿಲುಗಳೆಲ್ಲ ಕ್ಲೋಸ್ ಮಾಡ್ಕೊಂಡು ಯೋಗ ಮಾಡ್ತಾರೆ. ಓಕೆ, ಚೆನ್ನಾಗಿ ವೆಂಟಿಲೇಷನ್ ಇರಬೇಕು, ಗಾಳಿ ಆಡುವಂತಹ, ಸ್ವಚ್ಛ ಗಾಳಿ ಆಡುವಂತಹ. ಜೊತೆಗೆ ಈಗ ನನಗೆ I am not in studio, ನಿಮಗೆ ಬ್ಯಾಕ್ಗ್ರೌಂಡ್ ಸಮ್ ಡಿಸ್ಟರ್ಬೆನ್ಸ್ ಕೇಳಿಸ್ತಾ ಇದೆ ಅಲ್ವಾ? ಆ ಥರದ್ದೆಲ್ಲ ಕೆಲವು ಡಿಸ್ಟರ್ಬೆನ್ಸ್ ಇರಬಾರ್ದು, ನಿಶ್ಶಬ್ದವಾಗಿರಬೇಕು. ಈಗ ನನಗೆ ನನ್ನ ಬ್ಯಾಕ್ಗ್ರೌಂಡ್ ಯಾವ ಶಬ್ದವೂ ನನಗೆ ಡಿಸ್ಟರ್ಬ್ ಆಗಲ್ಲ, ಯಾಕಂದರೆ ನನ್ನ ಮನಸ್ಸಿನಲ್ಲಿ ಏಕಾಗ್ರತೆ ಡೆವಲಪ್ ಆಗಿದೆ. ಸೊ ತೌಸಂಡ್ ಪೀಪಲ್ ಮಧ್ಯ ಇದ್ದರೂ ಕೂಡ ಸಾವಿರಾರು ಜನರ ಶಬ್ದ ಗದ್ದಲದೊಳಗೆ ನಾನು ಕೂತ್ರೂ ನಾನು ನನ್ನೊಳಗೆ ನಾನು ಪ್ರಯಾಣ ಮಾಡೋ ಶಕ್ತಿ ನನಗಿದೆ ಇವಾಗ. ಅಂದರೆ ಏಕಾಗ್ರತೆ ಎಲ್ಲಿಂದ ಡೆವಲಪ್ ಆಗಿದ್ದದು? From where? Through my ಸಾಧನೆ. ಸಾಧನೆ ಅಂದ್ರೇನು? ಅಭ್ಯಾಸ. ಓಕೆ, ಸೊ ಇವಾಗ ನೀವು ಯೋಗ ಶಿಕ್ಷಕರು, ಈಗ ಅಲ್ಲೊಂದು ಹತ್ತು ಜನ ಆರೋಗ್ಯವಂತರಿದ್ದಾರೆ, ಇನ್ನೊಂದು ಹತ್ತು ಜನ ರೋಗಿಷ್ಠರಿದ್ದಾರೆ, ಬೇರೆ ಬೇರೆ ಇಶ್ಯೂಸ್, ರೋಗಗಳಿದೆ, ಇಲ್ನೆಸ್ ಇದೆ ಅವರಿಗೆ. ಅರ್ಥ ಆಯ್ತಲ್ಲ? ಯೋಗ ಶಿಕ್ಷಕರಾಗಿರುವಂತಹ ನೀವು ಆರೋಗ್ಯವಂತರಿಗೆ ನೀವು ಸಪ್ರೇಟ್ ಪ್ರತ್ಯೇಕವಾಗಿ ಕ್ಲಾಸ್ ಕೊಡಬೇಕು. ಅನಾರೋಗ್ಯದಿಂದ ಬಂದಿರ್ತಾರೆ, ಆರೋಗ್ಯ ಪಡಿಬೇಕು ಅಂತ. ಆರೋಗ್ಯ ಇರುವಂಥವ್ರು ಮುಂದಿನ ದಿನಗಳಲ್ಲಿ ನನಗೆ ಯಾವುದೇ ರೀತಿಯ ಅನಾರೋಗ್ಯ ಕಾಡಬಾರ್ದು, ನಾನು ಹೆಲ್ದಿಯಾಗಿರಬೇಕು ಅಂತ ಬರ್ತಾರೆ. ಅನಾರೋಗ್ಯದಲ್ಲಿರೋ ಅಂಥವ್ರು ನನಗೆ ಆರೋಗ್ಯ ಬೇಕು ಅಂತ ಬರ್ತಾರೆ.
ಓಕೆ, ಸೊ ಅನಾರೋಗ್ಯದಿಂದ ಯಾರು ಇರ್ತಾರೋ ಅಥವಾ ದುರ್ಬಲರು, ರೋಗಿಗಳು ಅಂತ ಹೇಳೋದೇ ಆದರೆ, ಆ ವರ್ಡ್ಸ್ ಎಲ್ಲ ನಂಗೆ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಓಕೆ, ಹಾಗಾಗಿ ಅದು ತೊಗೊಳ್ತೀನಿ. ಸೊ ದುರ್ಬಲರು, ರೋಗಿಗಳು ಅಂತ ನಾವೇನು ಕರಿತೀವಿ, ಪೇಷಂಟ್ಸ್ ಅಂತ, ಅವರಿಗೆ ಕಂಪಲ್ಸರಿ ನೀವು ಸಪ್ರೇಟ್ ಯೋಗ ಸೆಷನ್ಸನ್ನು ಕೊಡಬೇಕು. ನೆನ್ಪಿಟ್ಕೊಳ್ಳಿ. ಏನೋ ಅವರೊಬ್ರಿಗೆ ಯಾಕೆ ನಾನು ಸಪ್ರೇಟಾಗಿ ಕುತ್ಕೋಬೇಕು, ಸೊ ಇವರು ಇಷ್ಟೇ ಫೀಸ್ ಕೊಡ್ತಾರೆ, ಅವರು ಅಷ್ಟೇ ಫೀಸ್ ಕೊಡ್ತಾರೆ, ಗುಂಪೊಳಗೆ ಹಾಕೊಂಡು ಗೋವಿಂದ ಅಂತ ಮಾಡಿದ್ರೆ ಅದು ನಮ್ಮ ಧರ್ಮ ಅಲ್ಲ, ಯೋಗ ಶಿಕ್ಷಕರ ಧರ್ಮ ಅಲ್ಲ. ಅವರು ನಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ. ಅವರಿಗೆ ಸಂಬಂಧಪಟ್ಟ ಒಂದು ಅವ್ರು they should in not involve with our healthy people, right? Because of ಅಲ್ಲಿ ಅವ್ರ ಸ್ವೆಟ್ಟು, ಅವ್ರ ಬ್ರೀತು, ಎಲ್ಲ ಡಿಸ್ಟೆನ್ಸು ಇದೆಲ್ಲ ಇರುತ್ತೆ. ಇದನ್ನೆಲ್ಲ ನಾವು ಪಾಲನೆ ಮಾಡಬೇಕಾಗತ್ತೆ. ಓಕೆ, ಹಾಗೆ ನೀವು ಯೋಗ ಅಭ್ಯಾಸ ನೀವಾಗಲಿ ಅಥವಾ ನಿಮ್ಮ ವಿದ್ಯಾರ್ಥಿಗಳಾಗಲಿ, ನಿಮ್ಮ ಯೋಗ ಹಾಲಾಗಲಿ ಅಪ್ ಆ್ಯಂಡ್ ಡೌನ್ಸ್ ಇರಬಾರ್ದು, ಸರ್ಫೇಸ್ ತುಂಬ ಚೆನ್ನಾಗಿರಬೇಕು. ಓಕೆ, ಏನು ಏನು ಹೇಳ್ತೀವಿ ನಾವು, ಏನು ಹೇಳ್ತಾರೆ, ಎತ್ತರ ಅಥವಾ ತಗ್ಗು ಆ ಥರ ಜಾಗಗಳಿರಬಾರ್ದು, ಸಮತಳವಾಗಿರಬೇಕು. ಅದು ಈವನ್ ನಮ್ಮ ಮನಸ್ಥಿತಿಯನ್ನು ಕೂಡ ತೋರಿಸುತ್ತೆ. ಹಾಗೆ always practice yoga on the floor. Okay, on the floor ಅಂದ ತಕ್ಷಣ ನೆಲದ ಮೇಲೆ ನೇರ ನೇರ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಕಂಪಲ್ಸರಿ ಕಾರ್ಪೆಟ್ ಅಥವಾ ಯೋಗ ಮ್ಯಾಟ್ ಹಾಕ್ಕೊಂಡು ನೀವು ಅಭ್ಯಾಸವನ್ನು ಮಾಡುವಂಥದ್ದು. ನೀವು ಅಂತ ನಾನು ಹೇಳ್ತಾ ಇರೋದು ನಿಮ್ಮ ವಿದ್ಯಾರ್ಥಿಗಳಿಗೆ ನೀವು ಈ ರೀತಿಯಾಗಿ ಮಾರ್ಗದರ್ಶನವನ್ನು ಮಾಡ್ಕೋಬೇಕು ಬಿಗಿನಿಂಗಲ್ಲಿ. ಪಾಪ ಅವ್ರಿಗೇನೂ ಗೊತ್ತಿರಲ್ಲ, ಡಾಕ್ಟ್ರ್ ಹತ್ರಕ್ಕೆ ಹೋಗಿರ್ತಾರೆ. ಈಗ ಡಾಕ್ಟರ್ ಸಾಯಿ ಹತ್ರ ಇಲ್ಲಿ ಇಂದಿರಾಜಿ ಹೋಗ್ತಾರೆ, ಅವ್ರಿಗೇನೂ ಗೊತ್ತೇ ಇಲ್ಲ ಅಲ್ವಾ? ಸೊ ನೀವು ಹೇಳ್ಬಿಡ್ತೀರ, ನೋಡಮ್ಮ ನೀನು ಹೋಗು ಯೋಗ ಮಾಡು ಅಂತ ಹೇಳ್ತೀರ. ಯೋಗ ಮಾಡಬೇಕು ಅಂದ್ರೆ ಅವ್ರೇನು ಮಾಡ್ತಾರೆ, ಕ್ಯಾಮ್ರಾ ಆನ್ ಮಾಡ್ಕೊಳ್ತಾರೆ ಅಥವಾ ಕ್ಲಾಸಿಗೆ ಹೋಗ್ತಾರೆ, ಏನೋ ಒಂದಾಗುತ್ತೆ, ನೆಲದ ಮೇಲೆ ಮಾಡ್ತಾ ಇರ್ತಾರೆ ಎಷ್ಟೋ ಜನ ಬಿಗಿನಿಂಗ್ ನಾವು ಶಿಬಿರಗಳನ್ನು ಶುರು ಮಾಡಿದಂಥ ಸಮಯದಲ್ಲಿ. ಓಕೆ, ಸೊ ಫಸ್ಟು ಬೇಕಾಗಿರೋದು ಅಡ್ವೈಸಬಲ್ ಏನು, ಕಾರ್ಪೆಟ್ ಅಥವಾ ಯೋಗ ಮ್ಯಾಟ್. ಯೋಗ ಮ್ಯಾಟ್ಗಳಲ್ಲೂ ಯಾವಾಗಲೂ ಈಗ ನಾವೇನು ರಬ್ಬರ್ ಯೋಗ ಮ್ಯಾಟ್ಸ್, ಈಗ ಯಾರ್ದು ನೋಡಿ ಇಲ್ಲಿ, ಈಗ ಇಷ್ಟು ಜನ ಇದ್ದಾರೆ ಇಲ್ಲಿ, ಯಾರ್ದು ನೋಡಿ ಎಲ್ಲ ರಬ್ಬರ್ ಮ್ಯಾಟ್ಸ್. ಎಲ್ಲರಿಗೂ ಅಡ್ವೈಸ್ ಮಾಡಿ ಕಾಟನ್ ಬಟ್ಟೆಯಲ್ಲಿ ಯೋಗ ಮ್ಯಾಟ್ಸ್ ಸಿಗುತ್ತೆ, ಆ ಮ್ಯಾಟ್ಸನ್ನು ಪ್ರಿಫೇರ್ ಮಾಡಿ. ಆಗ ನಮ್ಮ ದೇಶವನ್ನು ನಾವು ಪ್ರೋತ್ಸಾಹ ಮಾಡ್ದಂಗೆ ಆಗತ್ತೆ. ಓಕೆ, ಸೊ ರೈತರನ್ನ ಪ್ರೋತ್ಸಾಹ ಮಾಡ್ದಂಗೆ ಆಗತ್ತೆ. Pure of pure cotton. Okay, cotton ಬಟ್ಟೆಯಲ್ಲಿ ವೈಟ್ನಲ್ಲಿ ಸ್ಟಿಚ್ ಮಾಡಿರ್ತಾರೆ, ಅಥವಾ ನೀವು ಕೂಡ ಪ್ರಿಫೇರ್ ಮಾಡ್ಕೋಬೋದು ಅದನ್ನು instead of buying rubber yoga mats.
ಓಕೆ, ಅದು ಒಂದು. ಯೂಶ್ವಲ್ ಆಗಿ ಯೋಗ ಟೀಚರ್ಸ್ ಹತ್ರ ಜನರು ಕೇಳುವಂಥ ಪ್ರಶ್ನೆ ಏನು? ಯೋಗವನ್ನು ನಾವು ಗುರುಮ ಯಾವಾಗ ಮಾಡಬೇಕು? ಮಾರ್ನಿಂಗ್ ಮಾಡಬೇಕಾ, ಈವ್ನಿಂಗ್ ಮಾಡಬೇಕಾ, ಅಥವಾ ಯಾವಾಗಲಾದರೂ ಮಾಡಬಹುದಾ? ಈ ಥರ ತ್ರೀ ಆಪ್ಷನ್ಸ್ ಬಂದಾಗ you should give instructions to your students morning ಮತ್ತು evening. Recommended always early in the morning. ನನಗೆ ಆಗ್ತಾನೇ ಇಲ್ಲ ಅನ್ನೋರಿಗೆ evening. This is very important. ಒಂದು. ಅದು ಆದಮೇಲೆ ಯಾಕೆ recommended early in the morning ಅಂದರೆ, ಯೋಗ ಮಾಡುವವನ ಹೊಟ್ಟೆಯಲ್ಲಿ ಏನೂ ಇರಬಾರ್ದು, ಯಾವುದೇ ಆಹಾರ ಇರಬಾರ್ದು, ಯಾವುದೇ ವೇಸ್ಟೇಜ್ ಇರಬಾರ್ದು, ಮಲ ಮೂತ್ರಾದಿಗಳಿಂದ ಕೂಡ ಹೊಟ್ಟೆಯಲ್ಲೇನೂ ಇರಬಾರ್ದು. ಎಂಟು ಗಂಟೆಗಳ ಕಾಲ ಅಂತರವಿರಬೇಕು ನಿಮ್ಮ ಆಹಾರ ಸೇವನೆಯಿಂದ ನಿಮ್ಮ ಯೋಗ ಅಭ್ಯಾಸಕ್ಕೆ. ಈಗ ಎಲ್ಲ ಫಾಸ್ಟ್ ಫುಡ್ ಸಮಯ ಅಲ್ವಾ? ಅದಕ್ಕೆ ನಾವೇನು ಹೇಳ್ತೀವಿ, ಯೋಗ ಮಾಡಿದ್ದ ಯೋಗ ಮಾಡೋದಕ್ಕೆ ಎರಡು ಅವರ್ ಗ್ಯಾಪ್ ಇರಬೇಕು ಊಟ ತಿಂದಾದಮೇಲೆ. ಮು ಇಲ್ಲಿ ಯಾಕಂದರೆ ಇವಾಗೆಲ್ಲ ಯೋಗ ಕೂಡ ವ್ಯಾವಹಾರಿಕ ಅಂದ್ರೇನು ಬಿಸ್ನೆಸ್ ಟರ್ನಿಂಗ್ ಇದು ವೆಸ್ಟರ್ನ್ ಪೀಪಲ್ ಕಡೆಯಿಂದ ಬ ಕಮರ್ಷಿಯಲ್ ಕನೆಕ್ಟ್ ಆಗಿದ್ರಿಂದ ನೀವು ಎಂಟು ಅವರೇ ಮಾಡಿ ಅಂದರೆ ಯಾರೂ ಅವ್ರಿಗೆ ಅಡ್ಮಿಷನ್ ಆಗೋದಿಲ್ಲಲ್ಲ. ಅದನ್ನು ಮಾಡ್ರೇಟ್ ಮಾಡ್ತಾ ಮಾಡ್ತಾ ನೋಡಿ ಮಿನಿಮಮ್ ಎರಡು ಅವರ್ ಗ್ಯಾಪ್ ಇರಬೇಕು. ಆಗ ನೀನು ಹತ್ತು ಗಂಟೆಗಾದರೂ ಬಂದು ಮಾಡು, ಮಧ್ಯಾಹ್ನ ಎರಡು ಗಂಟೆಗಾದರೂ ಮಾಡು, ಎರಡು ಗಂಟೆಗೆ ಲಂಚ್ ತಿನ್ನು, ನಾಲ್ಕು ಗಂಟೆಗೆ ಮಾಡು, ಅವೈಲಬಲಿ ಫ್ಲೆಕ್ಸಿಬಿಲಿಟಿ ಫ್ಲೆಕ್ಸಿಬಲ್ ಟೈಮ್ ಅಂತ ನಾವು ಕೊಟ್ಬಿಡ್ತೀವಿ. ಅರ್ಥ ಆಯ್ತಾ? ಓಕೆ, ಮಲಮೂತ್ರ ನಮ್ಮ ದೇಹದೊಳಗಿರಬಾರ್ದು. ಓಕೆ, ಕೆಲವರಿಗೆ ಬಿಗಿನಿಂಗಲ್ಲಿ ಮಲಮೂತ್ರ ಮಾಡಿ ಯೋಗ ಮಾಡಿ, ಯಾಕಂದ್ರೆ ಅವ್ರು ಬಿಗಿನರ್ ಇರ್ತಾರೆ. ಓಕೆ, ಸೊ ನೀವೇನಾದರೂ ಅವ್ರಿಗೆ ಒನ್ ಮಂತ್ ನೀವು ಟ್ರೈನಿಂಗ್ ಮಾಡಿ ಕರೆಕ್ಟಾಗಿ ಅವ್ರಿಗೆ ಮಲಮೂತ್ರ ವಿಸರ್ಜನೆ ಆದಮೇಲೆ ಯೋಗ ಆಟೋಮೆಟಿಕ್ಕಾಗಿ ಅವ್ರಿಗೆ ಬರೋಕ್ಕೆ ಶುರುವಾಗುತ್ತೆ morning time. I think next batch time ಆಯಿತು. ನಮಃ ಶಿವಾಯ. Okay, right. So sit in the meditation. See you in one minute. See you next class.